ಏನು ಉಮಾ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಿ?
ಓ ಶಂಕರ್, ಫ್ಯಾಕ್ಟ್ರಿಗೆ ಹೋಗ್ಬೇಕಲ್ಲ, ಬಸ್ಗೋಸ್ಕರ ಕಾಯ್ತಾ ಇದ್ದೆ.
ಹಾಗಾದ್ರೆ ನೀವು ನಾಳೆನೇ ಫ್ಯಾಕ್ಟ್ರಿಗೆ ಬರೋದು.
ಯಾಕೆ?
ಏನು ಉಮಾ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಿ?
ಓ ಶಂಕರ್, ಫ್ಯಾಕ್ಟ್ರಿಗೆ ಹೋಗ್ಬೇಕಲ್ಲ, ಬಸ್ಗೋಸ್ಕರ ಕಾಯ್ತಾ ಇದ್ದೆ.
ಹಾಗಾದ್ರೆ ನೀವು ನಾಳೆನೇ ಫ್ಯಾಕ್ಟ್ರಿಗೆ ಬರೋದು.
ಯಾಕೆ?
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತೊಂದು ಅದ್ಭುತವಾದ ಸಿನಿಮಾದ ಪರಿಚಯ ಹಾಗೂ ಆ ಶೂಟಿಂಗ್ ಎಲ್ಲಿ ಆಗಿತ್ತು, ಆ ಸ್ಥಳ ಇವಾಗ ಹೇಗಿದೆ ಅದನ್ನು ನೋಡೋಣ ಬನ್ನಿ. 1986 ಮೇ 21ರಲ್ಲಿ ತೆರೆ ಕಂಡಂತಹ ಪದ್ಮಭೂಷಣ ಡಾಕ್ಟರ್ ರಾಜಕುಮಾರ್ ಸರ್, ಮಾಧವಿ ಮೇಡಮ್, ಗೀತಾ ಮೇಡಮ್ ಅಭಿನಯದ ಅಶ್ವಥ್ ಸರ್ ಹಾಗೂ ಪಂಡ್ರಿಬಾಯಿ ಮೇಡಮ್ ನಟಿಸಿರುವ ಚಿತ್ರ ಅನುರಾಗ ಅರಳಿತು. ಈ ಸಿನಿಮಾದ ನಿರ್ದೇಶನ MS Rajashekhar ಅವರು, ನಿರ್ಮಾಪಕರು MS Puttaswamy ಅವರು, ಕತೆ HG Radhadevi madam. ಇದು ಅನುರಾಗ ಅಂತಂಪುರ ಅನ್ನೋ ಒಂದು ಕಾದಂಬರಿನ ಇಟ್ಕೊಂಡು ಒಂದು ಕತೆ ಮಾಡಿರ್ತಕ್ಕಂಥದ್ದು. ಸಂಗೀತ ಇದಕ್ಕೆ ಉಪೇಂದ್ರ ಕುಮಾರ್ ಅಂತ, ಛಾಯಾಗ್ರಹಣ ಬಂದು VK Kannan ಅಂತ. ವೀಕ್ಷಕರೇ, ಇದು ಶತದಿನೋತ್ಸವವನ್ನು ಪೂರ್ಣಗೊಳಿಸಿದೆ. ಬೆಂಗಳೂರಿನ ಅಪರ್ಣ ಚಿತ್ರಮಂದಿರ, ಮೈಸೂರಿನ ರಣಜಿತ್ ಚಿತ್ರಮಂದಿರ ಹಾಗೂ ಮಂಡ್ಯ ಸಂಜಯ್ ಚಿತ್ರಮಂದಿರಗಳಲ್ಲಿ 100 ದಿನ ಕಂಪ್ಲೀಟಾಗಿ ಓಡಿದೆ ವೀಕ್ಷಕರೇ. ಆ ಶೂಟಿಂಗ್ ಆಗಿದ್ದಂಥ ಒಂದು ಜಾಗಗಳನ್ನ ಸಣ್ಣ ಒಂದು 2-3 ಫ್ರೇಮ್ಗಳನ್ನ ನಿಮಗೆ ಮ್ಯಾಚ್ ಮಾಡ್ತೀನಿ. ಅವಾಗ ಹೇಗಿತ್ತು, ಇವಾಗ ಹೇಗಿದೆ ಅದನ್ನು ನೋಡ್ಕೊಬರೋಣ ಬನ್ನಿ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಒಂದಲ್ಲ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ನಿಮ್ಗೆ ಖುಷಿ ಕೊಟ್ಟೇ ಕೊಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಒಂದು ಲೊಕೇಶನು ನಮ್ಮ ಮೈಸೂರಿನ ಮೇಟ್ಕಳ್ಳಿ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಬಸ್ ಸ್ಟಾಪು. ಈ ಕಡೆ ನಾವು ಹೋಯ್ತು ಅಂತಂದರೆ KRSಗೆ ಈ ಒಂದು ರೋಡ್ ಕನೆಕ್ಟ್ ಆಗುತ್ತೆ. ಈ ಕಡೆ ನಾನು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಕಾರ್ ಬರ್ತಾ ಇದೆಯಲ್ಲ, ಈ ಕಡೆ ಡೌನ್ಗೆ ಹೋದರೆ ನಾವು KRSಗೆ ಹೋಗುತ್ತೆ. ಇಲ್ಲೇ JRS fantasy park ಅದೆಲ್ಲ ನಿಯರ್ ಆಗುತ್ತೆ. ಈ ಒಂದು ಜಾಗ ಮೇಟ್ಕಳ್ಳಿ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಇರ್ತಕ್ಕಂಥದ್ದು. ಇದೇ ಒಂದು ಜಾಗದಲ್ಲೇ ನಮ್ಮ ಅಣ್ಣವರು ಅವಾಗ 40 ವರ್ಷಗಳ ಹಿಂದೆ ಸೈಕಲ್ನಲ್ಲಿ ಗೀತಾ ಅವ್ರನ್ನ ಕೂರ್ಸ್ಕೊ ಹೋದಂಥ ಒಂದು ಜಾಗ ಇದೇ ಜಾಗ. ಆ ಒಂದು ಫ್ರೇಮ್ನ ನಿಮಗೆ ಮ್ಯಾಚ್ ಮಾಡ್ತೀನಿ ಬನ್ನಿ ವೀಕ್ಷಕರೇ. ಈಗ ಮೊದಲನೇ ಫ್ರೇಮ್ ಮ್ಯಾಚ್ ಆಗುತ್ತೆ. ನಮ್ಮ ರಾಜ್ಕುಮಾರ್ ಸರ್, ಹೇ ಉಮಾ, ಯಾಕೆ ಇಲ್ಲಿ ನಿಂತ್ಕೊಬಿಟ್ಟಿದ್ದೀರಾ? ಫ್ಯಾಕ್ಟ್ರಿಗೆ ಹೋಗ್ಬೇಕಲ್ಲ, ಬಸ್ಗೋಸ್ಕರ ಕಾಯ್ತಾ ಇದ್ದೆ. ಹಾಗಾದರೆ ನೀವು ನಾಳೆನೇ ಫ್ಯಾಕ್ಟ್ರಿಗೆ ಬರೋದು ಏಕೆ? ಬಸ್ನೆಲ್ಲ ಸ್ಟ್ರೈಕ್ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲೇ ವೀಕ್ಷಕರೇ. ಅಯ್ಯಯ್ಯೋ, ಈಗ ಏನ್ರಿ ಮಾಡೋದು? ಇದೆಯಲ್ಲ ನಮ್ಮ ದ್ವಿಚಕ್ರ ವಾಹನ, ಕೂತ್ಕೊಳ್ಳಿ ಕರ್ಕೊಂಡು ಹೋಗ್ತೀನಿ. ಡಬಲ್ ರೆಡಾ? ನಾನು ಕೂತ್ಕೊಳ್ಳಲ್ಲ, ನಾಚಿಕೆ ಆಗುತ್ತೆ. ನೀವೀಗ ನಾಚ್ಕೊಂಡ್ರೆ ನಾವು ನೀವು ಫ್ಯಾಕ್ಟ್ರಿಗೆ ಹೋಗೋಕ್ಕಾಗಲ್ಲ, ಮತ್ತೆ ಮತ್ತೆ ಮನೆಗೆ ಹೋಗ್ಬೇಕಾಗತ್ತೆ. ಹಾಗೆ ಹೇಳ್ದಾಗ ನಗಾಡ್ತಾರೆ.
ಬನ್ನಿ ಕುತ್ಕೊಳ್ಳಿ, ಕಮಾನ್ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣವರು ಕೂರಿಸ್ಕೊಂಡು ಉಮಾ ಅವರನ್ನ ಹೋಗ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗ ವೀಕ್ಷಕರೇ. 40 ವರ್ಷದ ಹಿಂದೆ, ಇವಾಗ ಹಾಗೇ ಇದೆ. ಆವಾಗ ವಿಕ್ರಾಂತ್ ಅಂತ ಒಂದು ಬೋರ್ಡ್ ಇತ್ತು, ಈಗ JK tyres ಅಂತ ಬರೆದಿದ್ದಾರೆ ಅಷ್ಟೇನೆ. ನೇಮ್ ಬಿಟ್ರೆ ಇನ್ಯಾವುದೇ ರೀತಿ ಚೇಂಜಸ್ ಇಲ್ಲ. ಇದರಿಂದ ಒಂದು 2 ಕಿಲೋಮೀಟರ್ ಹೋದ್ರೆ ಆ ಒಂದು ಫ್ಯಾಕ್ಟ್ರಿ ಸಿಗುತ್ತೆ. ಆ ಸಿನಿಮಾದಲ್ಲಿ ಆಶಾ ಸ್ಟೀಲ್ ಅಂತ ಇತ್ತಲ್ಲ, ಈಗ ಅದು ಸಿಗುತ್ತೆ ಮೈಸೂರು ಸ್ಟೀಲ್ ಅಂತ. ಆ ಒಂದು ಲೊಕೇಶನ್ಗೆ ಹೋಗ್ತಾ ಇದ್ದೀನಿ ನೋಡಿ. ನಿಮಗೂ ಲೊಕೇಶನ್ ಬೇಕು ಅಂದ್ರೆ ಮೈಸೂರು ಸ್ಟೀಲ್ಸ್ ಅಂತ ಹಾಕಿದ್ರೆ ಆ ಒಂದು ಲೊಕೇಶನ್ ಸಿಗುತ್ತೆ. GRS ಹಿಂಭಾಗ ಇದೇ ಒಂದು ಸ್ಪಾಟ್ ವೀಕ್ಷಕರೇ. ಈಗ ನಾನು ತೋರಿಸ್ತೀನಿ ನೋಡಿ, ಇದೇ ಮೈಸೂರು ಸ್ಟೀಲ್ಸ್ ಫ್ಯಾಕ್ಟ್ರಿ. ಇದೇ ಜಾಗದಲ್ಲೇನೆ ಆಶಾ ಸ್ಟೀಲ್ಸ್ ಅಂತ ಹೇಳಿ ಅನುರಾಗ ಅರಳಿತು ಸಿನಿಮಾದಲ್ಲಿ ಪೂರ್ತಿ ಆ ಒಂದು ವರ್ಕರ್ಸ್ ಏನ್ ಫ್ಯಾಕ್ಟ್ರಿ ಇದೆ ಇದೇ ಜಾಗದಲ್ಲೇನೆ ಕಂಪ್ಲೀಟ್ಲಿ ಶೂಟ್ ಆಗಿರೋದು ವೀಕ್ಷಕರೇ. ಈಗ ಒಂದು ಫ್ರೇಮ್ಗಳನ್ನ ಮ್ಯಾಚ್ ಮಾಡೋಣ ನೋಡಿ ವೀಕ್ಷಕರೇ. ಇದೇ ಒಂದು ಮೊದಲನೇ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ತೂಗುದೀಪ ಶ್ರೀನಿವಾಸ ಸರ್ ಇವ್ರನ್ನೆಲ್ಲ ಚೆಕ್ ಮಾಡಿ ಹೊರಗಡೆ ಕಳಿಸ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಅವರು ಬೋನಸ್ನ ಇನ್ಕ್ರಿಮೆಂಟ್ ಮಾಡಬೇಕು ಅಂತ ಹೇಳಿ ಒಂದು ಮೀಟಿಂಗ್ ಮಾಡಿರ್ತಾರೆ ಇದೇ ಒಂದು ಜಾಗದಲ್ಲಿ. ಈಗ ಮರನ ಕಡ್ದಾಕಿದ್ದಾರೆ ಮುಂದೆ. ಆ ಒಂದು ಸುದ್ದಿ ಆಶಾ ಅವ್ರಿಗೆ ಅಂದ್ರೆ ಮಾಧವಿ ಅವ್ರಿಗೆ ಹೋದಾಗ ಈ ಒಂದು ರೀತಿ ಪ್ಲಾನ್ ಮಾಡಿ ಅಂದ್ರೆ ದುಡ್ಡು ಮತ್ತೆ ವಾಚು ಈ ತರ ಕಳುವು ಮಾಡಿದ್ದಾರೆ ಅಂತ ಇವರಿಬ್ರು ಅರೆಸ್ಟ್ ಮಾಡಿಸ್ತಕ್ಕಂಥ ಒಂದು ಜಾಗ ಇದೇ ಒಂದು ಸ್ಪಾಟು. ಇವಾಗ್ಲೂ ಹಾಗೇ ಇದೆ ನೋಡಿ. ಆ ಒಂದು ಫ್ರೇಮ್ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ತೂಗುದೀಪ ಶ್ರೀನಿವಾಸ್ ಸರು ಮತ್ತೆ ಇನ್ನೊಬ್ಬರನ್ನ ಸ್ಟೇಷನ್ಗೆ ಕರ್ಕೊ ಹೋಗ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ. ಹಾಗೆ ಅಣ್ಣವರು ಕೂಡ ಚೆಕ್ ಮಾಡಿಸ್ಕೊಂಡು ಅಂದ್ರೆ ಡ್ಯೂಟಿ ಮುಗಿದ ತಕ್ಷಣ ಅದೆಲ್ಲ ಕಂಪ್ಲೀಟ್ ಚೆಕಪ್ ಮಾಡ್ತಾರೆ, ಏನಾದರೂ ತಗೊಂಡು ಹೋಗ್ತಾ ಇದ್ದಾರೆ ಅಂತ. ಅದು ಇದೇ ಒಂದು ಸ್ಪಾಟಲ್ಲಿ ಆಗಿರೋದು ವೀಕ್ಷಕರೇ. ರಾಜಕುಮಾರ್ ಸರ್ ಕೆಲಸ ಮುಗಿಸಿ ಹೋಗ್ತಾ ಇರ್ಬೇಕಾದ್ರೆ ಆಶಾ ಅವರು ಅಂದ್ರೆ ಮಾಧವಿ ಮೇಡಮ್ ಅವರು ಕಾರಲ್ಲಿ ಬರ್ತಾ ಇರ್ತಾರೆ. ಇವರು ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಶಂಕರ್, ಎಸ್ ಮೇಡಮ್, ನಾಳೆ ಮನೆ ಹತ್ರ ಬನ್ನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ಕುಡಿಯೋ ನೀರಿನ ಒಂದು ಯೋಜನೆಗೆ ಇವರು ಹೇಳಿರ್ತಾರೆ. ಹಂಗಾಗಿ ಆ ಒಂದು ಕೆಲಸನ ಪೂರ್ಣಗೊಳಿಸೋದಕ್ಕಾಗಿ ಹೇಳ್ಬಿಟ್ಟು ಹೋಗ್ತಾರೆ. ಈ ಒಂದು ಸ್ಪಾಟ್ ನೋಡಿ ನಂಗಂತೂ ತುಂಬಾ ಖುಷಿ ಆಯ್ತು ವೀಕ್ಷಕರೇ. ನೀವು ನೋಡ್ಬೇಕು ಅಂತಂದ್ರೆ ಮೈಸೂರು ಸ್ಟೀಲ್ಸ್ ಅಂತ ನೀವು ಗೂಗಲ್ ಮ್ಯಾಪಲ್ಲಿ ಇದು ಮಾಡಿದ್ರೆ GRS fantasy park ಹಿಂಭಾಗ ಇರ್ತಕ್ಕಂಥದ್ದು ಈ ಒಂದು ಮೈಸೂರು ಸ್ಟೀಲ್ಸ್ ಅಂತ ಹೇಳಿ. ಇದರಲ್ಲಿ ಇಬ್ಬರಿಗೆ ನಾನು ಗ್ರ್ಯಾಟಿಟ್ಯೂಡ್ನ ತಿಳಿಸ್ಬೇಕು. ಒಂದು Nammacenispot ಮಂಜು ಸರ್, ಹಾಗೆ ನಮ್ಮ ಉಮೇಶ್ ಅಂತ ಹೇಳಿ ಅವರು ನಮ್ಮ ಚಿಕ್ಕಪ್ಪನೇ ಆಗ್ಬೇಕು. ಇವರೇ ನಮ್ಮನ್ನ ಕರ್ಕೊಬಂದಿದ್ದು ಈ ಒಂದು ಲೊಕೇಶನ್ಗೆ. ನನ್ನ ಕಡೆಯಿಂದ, ನಮ್ಮ Kalarangatv ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಹಾಯ್ ಮಾಡಿ ನಮ್ಮ ವೀಕ್ಷಕರಿಗೆ. ಹಾಗೆ thanks ಹೇಳ್ತಾ ವೀಕ್ಷಕರೇ, ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಬಂದಂಗೆ ನಾನು ಕ್ಲೈಮ್ಯಾಕ್ಸ್ಗೆ ಬಂದಿದ್ದೀನಿ. ಈ ಒಂದು ಜಾಗ ರೈಲ್ವೆ ಸ್ಟೇಷನ್. ಇಲ್ಲಿ ಕೊನೆಯಲ್ಲಿ ಮುಂಬೈಗೆ ಹೋಗ್ಬೇಕಾದ್ರೆ ನಮ್ಮ ಅಣ್ಣವರು ನಡ್ಕೊಂಬರ್ತಾ ಇರ್ತಕ್ಕಂಥದ್ದು ಫುಟ್ಪಾತು.
ಇವಾಗ ಕಂಬಿಗಳೆಲ್ಲ ಹಾಕಿದ್ದಾರೆ, ಬಟ್ ಅವಾಗಿರಲಿಲ್ಲ. ಇದೇ ಒಂದು ಜಾಗದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಉಮಾ ಅವರು ನಂಜನಗೂಡಿಗೆ ಹೋಗಿ ಕೇಳ್ಬಿಟ್ಟು ಶಂಕರ್ ಇಲ್ಲಿ ಮುಂಬೈಗೆ ಹೋದ್ರು ಅಂದಾಗ ಈ ಒಂದು ಜಾಗದಲ್ಲಿ ಕಾರ್ ಬರ್ತಾ ಇರುತ್ತೆ ನೋಡಿ. ಹಿಂದ್ಗಡೆ ನಿಮಗೆ ಫ್ರೇಮ್ ಎಲ್ಲ ಹಾಗೆ ಮ್ಯಾಚ್ ಆಗುತ್ತೆ. ಇದೇ ಒಂದು ಜಾಗದಲ್ಲಿ ಕಾರ್ ಈ ಕಡೆಯಿಂದ ಬರುತ್ತೆ, ಅಣ್ಣವರು ಆ ಕಡೆಯಿಂದ ಬರ್ತಾರೆ. ಇಬ್ರು ಇಲ್ಲಿ ಒಂದು ಭೇಟಿಯಾಗಿ ಅವರು ಮಾತುಕತೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ನಿಮಗೆ ಫ್ರೇಮ್ನ ಹಾಗೇ ಮ್ಯಾಚ್ ಮಾಡ್ತೀನಿ ನೋಡಿ ವೀಕ್ಷಕರೇ. ಇದು ನಮ್ಮ ಮೈಸೂರಿನ ರೈಲ್ವೆ ಸ್ಟೇಷನು ನೋಡಿ. ಹೀಗೇ ಝೂಮ್ ಔಟ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಮ್ಮ ಅಣ್ಣವ್ರು ಹೋಗ್ತಾ ಇರ್ತಾರೆ, ಆ ಕಡೆಯಿಂದ ಕಾರ್ ಬರುತ್ತೆ, ಇಲ್ಲಿ ನಿಂತ್ಕೊಂಡು ಇದೇ ಜಾಗದಲ್ಲಿ ಉಮಾ ಅವರು ಕಾರ್ನಿಂದ ಇಳಿದು ಶಂಕರ್ ಆಶಾ ರೈಫಲ್ ತಗೊಂಡು ಶೂಟ್ ಮಾಡ್ಕೊಬಿಟ್ಟಿದ್ದಾಳೆ ಅಂತ ಹೇಳ್ತಾ ಇರ್ತಕ್ಕಂಥ ಒಂದು ಕೊನೆಯ ದೃಶ್ಯ ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು ನಮ್ಮ ಮೈಸೂರಿನ ರೈಲ್ವೆ ಸ್ಟೇಷನ್ ವೃತ್ತದಲ್ಲಿ. ಆಗ ಸಿನಿಮಾದಲ್ಲೂ ಕೊನೆಯ ಒಂದು ಕ್ಲೈಮ್ಯಾಕ್ಸು, ನಮ್ಮ ವಿಡಿಯೋದಲ್ಲೂ ಕೊನೆಯ ಕ್ಲೈಮ್ಯಾಕ್ಸು ಅಂತ ಹೇಳ್ತಾ ಈ ಫ್ರೇಮ್ಗಳು ಮ್ಯಾಚ್ ಮಾಡಿರೋದು ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ರೀತಿ Shooting spot ವಿಡಿಯೋಗಳಿಗಾಗಿ ನಮ್ಮ ಕಲಾರಂಗ ಟಿವಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ.
ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು.